ಹಲ್ಲಿನ ಎಲ್ಲ ಸಮಸ್ಯೆಗೂ ಒಂದೇ ಮನೆಮದ್ದು. ಈ ಮನೆಮದ್ದು ಮಾಡಿದ್ರೆ ಸಾಕು, ನಿಮಗೆ ಹಲ್ಲು ನೋವಾಗಿರಲಿ, ಹಲ್ಲಿನಲ್ಲಿ ಹುಳುಕಾಗಿದ್ರೂ ಕೂಡ, ಒಸಡುಗಳಲ್ಲಿ ರಕ್ತಸ್ರಾವ ಆಗ್ತಾಯಿದ್ರು, ಒಸಡುಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಆಗಿದ್ರು ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಒಂದು ಆಯುರ್ವೇದಿಕ್ ಸಂಶೋಧನೆಗಳ ಪ್ರಕಾರ ಹಲ್ಲು ನೋವು, ಹಲ್ಲಲ್ಲಿ ಹುಳುಕಾಗೋದು, ಒಸಡುಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಆಗ್ತಾ ಇರೋದು ನಾವು ತುಂಬಾ ಟೂತ್ ಪೇಸ್ಟು ಮತ್ತು ಬ್ರಷನ್ನು ಬಳಸೋದ್ರಿಂದ ನಮ್ಮ ಹಲ್ಲುಗಳು ತುಂಬಾ ವೀಕ್ ಆಗುತ್ತೆ, ಒಸಡುಗಳು ವೀಕ್ ಆಗುತ್ತೆ. ಅದರಲ್ಲೂ ನಾವು ಯೂಸ್ ಮಾಡುವಂಥ ಪೇಸ್ಟಲ್ಲಿ ಕೆಮಿಕಲನ್ನು ಯೂಸ್ ಮಾಡಿರ್ತಾರೆ. ಅದನ್ನು ನಾವು ಡೈಲಿ ಬ್ರಷ್ ಮಾಡಲಿಕ್ಕೆ ಉಪಯೋಗಿಸುವುದರಿಂದ ನಮ್ಮ ಒಸಡುಗಳು ಡ್ಯಾಮೇಜ್ ಆಗುತ್ತೆ, ಒಸಡುಗಳು ಸವಕಳಿ ಬರುತ್ತೆ, ಹಲ್ಲಿನಿಂದ ಒಸಡು ಬೇಗ ಬೇರ್ಪಡುತ್ತೆ, ಬೇಗ ಹಲ್ಲು ಹುಳುಕಾಗೋದು, toothdecay ಆಗೋದು, ಅದ್ರ ಜೊತೆಗೆ ಹಲ್ಲುಗಳು ಬೇಗ ಉದುರು ಹೋಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಪೇಸ್ಟನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡಲೇಬೇಕು. ಇವತ್ತು ನಾವು ಹಲ್ಲಿನ ಎಲ್ಲ ಸಮಸ್ಯೆ ಕಡಿಮೆಯಾಗಿ ನಮ್ಮ ಹಲ್ಲುಗಳು ಗಟ್ಟಿಯಾಗಿರಬೇಕು, ಒಸಡುಗಳಿಗೆ ಸಂಬಂಧಪಟ್ಟ ಯಾವ ಸಮಸ್ಯೆ ಬರಬಾರ್ದು ಅಂದರೆ ಈ ಮನೆಮದ್ದನ್ನು ಮಾಡೋದ್ರಿಂದ ನಮ್ಮ ಹಲ್ಲುಗಳನ್ನು ನೂರಾರು ವರ್ಷದವರೆಗೂ ಗಟ್ಟುಮುಟ್ಟಾಗಿ ಇಟ್ಕೊಳ್ಬೋದು. ಹಾಗಾದರೆ ಆ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ.
ಫ್ರೆಂಡ್ಸ್, ನಾವು ಯಾವಾಗಾದ್ರು ಜ್ಯೂಸ್ ಮಾಡಬೇಕು ಅಂದರೆ ಮಿಕ್ಸಿ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲೂ ನಾವು ಅರ್ಜೆಂಟಾಗಿ ಫಾಸ್ಟಾಗಿ ನಾವು ಜ್ಯೂಸ್ ಮಾಡ್ಕೋಬೇಕು ಅಂತ ಅಂದರೆ AGARO Galaxy Portable Blender use ಮಾಡ್ಬೋದು. ತುಂಬಾ ಈಸಿಯಾಗಿ ಇದು ನಿಮಗೆ ಜ್ಯೂಸ್ ಮಾಡಿಕೊಡುತ್ತೆ. ಇದನ್ನು ನೀವು ಮನೇಲೇ ಜ್ಯೂಸ್ ಮಾಡ್ಕೋಬೇಕು ಅಂತಿಲ್ಲ, ಇದನ್ನು ಚಾರ್ಜ್ ಮಾಡಿಕೊಂಡ್ರೆ ನೀವೆಲ್ಲೇ ಹೋದ್ರೂ, ಟ್ರಾವೆಲ್ ಮಾಡ್ತಾಯಿದ್ರೆ, ಪಿಕ್ನಿಕ್ ಹೋದರೆ ಅಲ್ಲೆಲ್ಲ ನೀವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಕ್ಯಾರಿ ಮಾಡೋಕ್ಕೂ ತುಂಬ ಈಸಿ ಇದು. ಇವಾಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದ್ರ ಜೊತೆಗೆ ನಿಮಗೆ ಚಾರ್ಜಿಂಗ್ ಕೇಬಲನ್ನು ಕೊಟ್ಟಿರ್ತಾರೆ, ಮತ್ತು ಯೂಸರ್ ಮ್ಯಾನ್ಯಲನ್ನು ಕೊಟ್ಟಿರ್ತಾರೆ, ಮತ್ತು ವಾರಂಟಿ ಕಾರ್ಡ್ ಕೂಡ ಇರುತ್ತೆ. ಇದಕ್ಕೆ ನೀವು ಜಸ್ಟ್ ನಿಮ್ಗೆ ಇಷ್ಟವಾದಂಥ ಫ್ರೂಟ್ಸನ್ನು ಹಾಕ್ಕೊಂಡ್ರಾಯ್ತು. ಈ ಬಟನ್ ಪ್ರೆಸ್ ಮಾಡಿದ್ರೆ ಆರಾಮಾಗಿ ನಿಮಗೆ ಜ್ಯೂಸ್ ತಯಾರಾಗಿ ಬರುತ್ತೆ.
ಇವಾಗ ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ ನೋಡಿ. ಆ್ಯಪಲನ್ನು ಹಾಕ್ಕೊಂಡಿದ್ದೀನಿ, ಹೆಚ್ಚಿಟ್ಟಿರುವಂಥ ಆ್ಯಪಲ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಹಾಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಈ ಬಟನನ್ನು ಪ್ರೆಸ್ ಮಾಡಿ ಇದು ಆನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸ್ ಆಗ್ತಾ ಇದೆ ಅಂತ. ನೀವು ಒಂದೇ ಸಲಕ್ಕೆ ಇದಕ್ಕೆ ಶುಗರನ್ನು ಆ್ಯಡ್ ಮಾಡ್ಬೋದು. ನಾನು ನೋಡಿ ಮತ್ತೆ ಲಾಸ್ಟಲ್ಲಿ ಶುಗರ್ ಆ್ಯಡ್ ಮಾಡಿ ಮತ್ತೊಂದು ಸಲ ಆನ್ ಮಾಡ್ತಾಯಿದ್ದೀನಿ. ಒಂದೇ ನಿಮಿಷದಲ್ಲೇ ಆ್ಯಪಲ್ ಮಿಲ್ಕ್ ಶೇಕ್ ತಯಾರಾಯಿತು ನೋಡಿ. ಇದೇ ರೀತಿ ನೀವು ಎಲ್ಲ ಥರದ ಹಣ್ಣುಗಳಿಂದ ಜ್ಯೂಸನ್ನು ಮಾಡ್ಕೊಳ್ಬೋದು, ಮಿಲ್ಕ್ ಶೇಕನ್ನು ತಯಾರಿ ಮಾಡ್ಕೊಳ್ಬೋದು.
ನಿಮಗೆ ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಇಲ್ಲಿ ನಾನು ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ ನೋಡಿ. ಸಾಸಿವೆ ಎಣ್ಣೆ ನಮ್ಮ ಹಲ್ಲಿನ ಎಲ್ಲ ಸಮಸ್ಯೆಗೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇಲ್ಲಿ ನಾನು ಅರ್ಧ ಸ್ಪೂನ್ ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ನಿಮಗೆ ಎಲ್ಲ ಗ್ರೋಸರಿ ಶಾಪಲ್ಲಿ ಸಿಗುತ್ತೆ, ಮತ್ತು ಆನ್ಲೈನಲ್ಲಿ ಸಿಗುತ್ತೆ, ಮತ್ತು ಸೂಪರ್ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಸಾಸಿವೆ ಎಣ್ಣೆ ನೀವು ಮನೇಲಿ ಎಣ್ಣೆ ತಯಾರಿ ಮಾಡಲಿಕ್ಕೆ ಬರೋದಿಲ್ಲ, ಈಸಿಯಾಗಿ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಸಾಸಿವೆ ನಿಮಗೆ ಹಲ್ಲನ್ನು ಆರೋಗ್ಯಪೂರ್ಣವಾಗಿ ಇಡೋದ್ರ ಜೊತೆಗೆ ಹಲ್ಲಿನಲ್ಲಿ ಉಂಟಾಗುವಂಥ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ, ಒಸಡುಗಳು ಗಟ್ಟಿಯಾಗುವಂತೆ ಮಾಡುತ್ತೆ, ಒಸಡುಗಳಿಗೆ ಒಳ್ಳೆ ಮಾಯ್ಶ್ಚರನ್ನು ಕೊಡುತ್ತೆ. ಇವಾಗ ನೋಡಿ, ನೆಕ್ಸ್ಟ್ ಈ ಸಾಸಿವೆ ಎಣ್ಣೆಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೈಸ್ ಉಪ್ಪನ್ನು ಸೇರಿಸ್ಕೊಳ್ಳಿ. ಈ ಉಪ್ಪು ಕೂಡ ನಮ್ಮ ಬಾಯಲ್ಲಿ ಸೇರಿಕೊಂಡಂಥ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುತ್ತೆ, ಬಾಯಲ್ಲಿರುವಂಥ ಸ್ಮೆಲ್ಲನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಈ ಎರಡು ಕಾಂಬಿನೇಷನ್ ನಮ್ಮ ಹಲ್ಲಿನ ಎಲ್ಲ ಸಮಸ್ಯೆಗೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಯಾರಿ ಮಾಡೋದನ್ನು ನಾನು ಹೇಳಿದ್ದೀನಿ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿಲಿ ತಯಾರಿ ಮಾಡಿ ಇಟ್ಕೊಳ್ಬೋದು. ಒಂದು ಬಾಟ್ಲಲ್ಲಿ ನೀವು ತಯಾರಿ ಮಾಡಿಕೊಂಡು 50 ml ಆಗುವಷ್ಟು ಸಾಸಿವೆ ಎಣ್ಣೆ ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಡೈಲಿ ನೀವು 2 ಟೈಮ್ಸ್ ಉಪಯೋಗಿಸ್ಲಿಕ್ಕೆ ಬರುತ್ತೆ. ನೋಡಿ, ಇದನ್ನು ನಾವು ಈ ರೀತಿ ಬೆರಳಿನ ತಗೊಂಡು ನಮ್ಮ ಹಲ್ಲಿಗೆ ಮತ್ತು ನಮ್ಮ ಒಸಡಿಗೆ ಸೇರಿಸ್ಬಿಟ್ಟು ನೀಟಾಗಿ ನಾವು ಉಜ್ಜಬೇಕು. ಸಾಫ್ಟಾಗಿ ಉಜ್ಜುವುದರಿಂದ ಹಲ್ಲುಗಳಲ್ಲಿ ಸೇರಿಕೊಂಡಂಥ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ ಮತ್ತು ನಮ್ಮ ಒಸಡುಗಳಿಗೆ ಒಳ್ಳೆಯ ತೇವಾಂಶ ಅಥವಾ ಮಾಯಿಶ್ಚರ್ ಸಿಕ್ಕ ಹಾಗಾಗತ್ತೆ. ಇದರಿಂದ ಹಲ್ಲು ಮತ್ತು ಒಸಡಿನ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಈ ಎಣ್ಣೆಯನ್ನು ನೀವು ಈ ರೀತಿ ಡೈಲಿ ಯೂಸ್ ಮಾಡೋದ್ರಿಂದ ಹಲ್ಲಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇನ್ನು ಮುಂದೆ ನೀವು ಪೇಸ್ಟನ್ನು ಸಾಧ್ಯವಾದಷ್ಟು ಯೂಸ್ ಮಾಡೋದನ್ನು ಕಡಿಮೆ ಮಾಡಿ ಮನೆಯಲ್ಲೇ ಇದ್ದಲಿನಿಂದ ದಂತಮಂಜನವನ್ನು ತಯಾರಿ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಮಾರ್ಕೆಟಲ್ಲಿ ರೆಡಿಮೇಡ್ ದಂತಮಂಜನ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ನೀವು ದಂತಮಂಜನವನ್ನು ಯೂಸ್ ಮಾಡಿ ಹಲ್ಲನ್ನು ಉಜ್ಜಿದ ಮೇಲೆ ಈಗ ನಾವು ತಯಾರಿಸಿದಂತಹ ಈ ಮನೆ ಮದ್ದಿನಿಂದ ನಿಮ್ಮ ಹಲ್ಲನ್ನು ಮತ್ತು ಒಸಡನ್ನು ಚೆನ್ನಾಗಿ ಮಸಾಜ್ ಮಾಡಿ. ಆವಾಗ ನಿಮಗೆ ಹಲ್ಲಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ಸಾಸಿವೆ ಎಣ್ಣೆಯನ್ನು ಫಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ ನಿಮಗೆ ಒಂಥರ ಅನಿಸುತ್ತೆ, ಆದರೆ ಅದನ್ನು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ನೀವು ಆರಾಮಾಗಿ ಇದಕ್ಕೆ ಅಡ್ಜಸ್ಟ್ ಆಗ್ತೀರಾ. ಫ್ರೆಂಡ್ಸ್, ಇದು ಹಲ್ಲಿನ ಎಲ್ಲ ಸಮಸ್ಯೆಗೂ ತುಂಬಾ ಒಳ್ಳೆಯದು. ನೀವು ಅಭ್ಯಾಸ ಮಾಡಲೇಬೇಕು. ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ನಿಮ್ಮ ಮಕ್ಕಳಿಗೆ ಕೂಡ ಇದನ್ನು ಹೇಳ್ಕೊಡಿ. ಮುಂದೆ ಅವರ ಹಲ್ಲಿನಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ. ಮತ್ತು ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.